Hi hello good morning guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇದು ಉಗಾದಿಯಾಗಿ ಮಾರನೇ ದಿನದ ವ್ಲಾಗ್. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮತ್ತು ಬಜ್ಜಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಸ್ವಲ್ಪ ಸುಮ್ಮನೆ ಟಚ್ ಅಪ್ ಕೊಡ್ತಿದ್ದಾರೆ ಅಷ್ಟೇ, ಅವರೇನು ಮಾಡ್ತಾಯಿಲ್ಲ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತೇಳಿ ಅಲ್ಲಿ ಸೀದೋಗ್ತವೆ ಅಂತೇಳಿ ಅವ್ರು ಮಾಡ್ತಾಯಿದ್ದಾರೆ ಅಷ್ಟೇ. ಅವರೇನು ಅಡುಗೆ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಬಿಸಿ ಬಜ್ಜಿ ಆದರೆ ಹಾಗೆ ತಿಂದುಬಿಡ್ಬೋದು. ಇದು ಸ್ವಲ್ಪ ಆರಿತ್ತು ಆಲ್ರೆಡಿ, ಸ್ವಲ್ಪ ಟೈಮ್ ಆಗಿತ್ತು ಮಾಡಿ, ಬೆಳಿಗ್ಗೆನೇ ಮಾಡಿ ಒಂದು ಎರಡು ಅವರ್ ಆಗಿತ್ತು. ಅದಕ್ಕೋಸ್ಕರ ಅದನ್ನು ಎಲ್ಲ ಚಿಕ್ಕದಾಗಿ ಪೀಸ್ ಪೀಸಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಗರಂ ಮಸಾಲೆಯನ್ನು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ಬಜ್ಜಿ ಇದ್ದರೂ ಸೇಲಾಗಿ ಹೋಗ್ತವೆ, ಅಂದರೆ ನಾವೇ ತಿಂದುಬಿಡ್ತೀವಿ. ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಬಜ್ಜಿ ಆರೋಗಿದ್ರೂ ಸಮೇತ ಈ ಥರ ಗರಂ ಮಸಾಲೆ ಉಪ್ಪು ಹಾಕ್ಕೊಂಡು ತಿಂದರೆ ಎಲ್ಲ ಖಾಲಿನೇ ಮಾಡಿಬಿಡ್ತೀವಿ ನಾವು. ಸಖತ್ತಾಗಿರುತ್ತೆ ಟೇಸ್ಟು. ಸ್ವಲ್ಪ ಗರಂ ಮಸಾಲೆ ಫ್ಲೇವರ್ ಇರುತ್ತೆ, ಸಾಲ್ಟ್ ಇರುತ್ತೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಆರೋಗಿರೋ ಬಜ್ಜಿ ಮತ್ತು ಸ್ವಲ್ಪ ಅಂದರೆ ಟೈಮ್ ತೊಗೊಂಡಿರುತ್ತಲ್ಲ ಬಜ್ಜಿ, ಬಿಸಿ ಇರಲ್ಲ, ಆ ಥರ ಬಜ್ಜಿಗೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿ ಹಾಗೆ ಟೇಸ್ಟ್ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಗೈಸ್. ತಿಂದು ನೋಡಿ, ತಿಂದರೆ ಅದ್ರ ಟೇಸ್ಟೇ ಬೇರೆ. ಇನ್ನು ಟಿಫನ್ ಎಲ್ಲ ತಿಂದ್ಬಿಟ್ಟು ಹಾಗೆ ಸ್ವಲ್ಪ ಆಚೆ ಬಂದೆ. ಇವತ್ತು ಸ್ಕೂಲೂ ರಜಾ, ಅಂದರೆ ಸ್ಕೂಲ್ ಮಕ್ಕಳು ಯಾರೂ ಓಡಾಡಲ್ಲ ಆಚೆಗಡೆ. ಆಲ್ರೆಡಿ ಯುಗಾದಿಗೇ ಎಕ್ಸಾಮ್ ಎಲ್ಲ ಮುಗಿದು ರಜಾ ಕೊಟ್ಬಿಟ್ರು. ನೋಡಿ ಅಲ್ಲಿ ಸ್ಕೂಲೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ ನಮ್ಮ ರೋಡು. ಮಕ್ಕಳಿದ್ರೇ ತುಂಬ ಚೆನ್ನಾಗಿ ಎಲ್ಲ ಫುಲ್ಲು ಗಜಿಬಿಜಿ ಅನ್ನಂಗಿರುತ್ತೆ. ಅಂಕಲನ್ನು ಏನಮ್ಮ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ, ಹೊಸ್ತಡ್ಕು ರೋ ಜೋರ ಅಂತ ಕೇಳ್ತಾಯಿದ್ರು. ಅವ್ರ ಹತ್ರ ಮಾತಾಡ್ತಾಯಿದ್ದೆ. ಇನ್ನು ನಮ್ಮ ಮನೆಯವರು ಇವತ್ತು ಉಗಾದಿಯಾಗಿ ಮಾರನೇ ದಿನ ಎಲ್ಲ ಚಿಕನ್ ತರೋಣ ಅಂತ ಹೇಳಿ ಚಿಕನ್ ತರೋದಕ್ಕೆ ಹೋಗಿದ್ದರು. ನಾನು ಮನೇಲಿ ಇರು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಸೋಸ್ಕೊತಾ ಇದ್ದೆ. ಮ ಅಂದರೆ ನಾನೇನು ಜಾಸ್ತಿ ಮಾಡೋಕ್ಕೋಗಲ್ಲ, ಲೈಟಾಗಿ ಇಬ್ಬರಿಗಷ್ಟೇ ಮಾಡ್ಕೊತೀವಿ. ನನ್ನ ತಮ್ಮ ಬಂದಿದ್ದ ನೆಲಮಂಗ್ಲದಿಂದ, ಅವನು ನಾನು ನಮ್ಮ ಮನೆಯವರು ಮೂರು ಜನ ಅಷ್ಟೇ. ಇನ್ನೇನು ತಂದರು, ಇದು ಚಿಕನ್ ಎಲ್ಲ ರೆಡಿ ಮಾಡಿಬಿಟ್ಟು ಸಾಂಬಾರಿಗೆ ಇಟ್ಟಿದ್ದೀನಿ ಒಂದು ಕಡೆಗೆ. ಅದು ಫುಲ್ ಇದು ಸ್ವಲ್ಪ ಕುಕ್ಕರಲ್ಲೇ ಬೆಂದ್ರೇ ಆಮೇಲೆ ಎಲ್ಲ ಸಾಂಬಾರಿಗೆ ಜೋಡಿಸಿ ವಿಸಿಲ್ ಕೂಗ್ಸಿದ್ರೆ ಬೇಗ ಬೇಯುತ್ತೆ ಅಂತೇಳಿ ಕುಕ್ಕರಲ್ಲೇ ಸ್ವಲ್ಪ ಒಗ್ಗರಣೆಯಲ್ಲೇ ಬೇಯಿಸ್ತಾ ಇದ್ದೀವಿ. ಮತ್ತು ಇದು ಗೈಸ್, ಇದಕ್ಕೆ ಹೆಸರೇ ಗೊತ್ತಿಲ್ಲ ನನಗೆ.
ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಈ ಕಡೆ ಫ್ರೈ ಮಾಡ್ತಾಯಿದ್ದೀನಲ್ಲ, ಅದಕ್ಕೆಲ್ಲ ಹೆಸ್ರೇ ಗೊತ್ತಿಲ್ಲ. ಒಂದು ಕಡೆ ಸಾಂಬಾರು ರೆಡಿ ಆಗ್ತಾಯಿದೆ, ಮತ್ತು ಈ ಕಡೆ ಫ್ರೈ ಮಾಡ್ಕೊತಾ ಇದ್ದೀವಿ. ಮೊಟ್ಟೆ ಮತ್ತು ಮೊಟ್ಟೆ ಚೀಲ ಅಂತ ಎಲ್ಲ ಬರುತ್ತಲ್ಲ, ಮೆತ್ತ ಮೆತ್ತಗಿರೋ ಇದು ಬರುತ್ತಲ್ಲ, ಅದನ್ನೆಲ್ಲನೂ ಒಂದು ಬಾಣಲೀಲಿ ಎಣ್ಣೆ ಹಾಕ್ಬಿಟ್ಟು ಫುಲ್ ಫ್ರೈ ಮಾಡ್ತಾಯಿದ್ದೀವಿ. ಸ್ವಲ್ಪ ಗರಂ ಮಸಾಲ, ಸಾಲ್ಟ್ ಅಷ್ಟೇ ಯೂಸ್ ಮಾಡ್ತಾಯಿರೋದು. ಇನ್ನು ನಾನು ಅಡುಗೆ ಮಾಡ್ತಾಯಿದ್ರೆ ಇವರಿಬ್ಬರು ಟಿ ವಿ ಒಳಗೆ ಮುಳುಗೋಗಿದ್ದಾರೆ ಗೈಸ್. ನಮ್ಮ ತಮ್ಮ ಅಲ್ಲಿಂದ ಸುಸ್ತಾಗಿ ಬಂದಿರ್ತಾನೆ, ಮಲ್ಕೊಂಬಿಡ್ತಾನೆ. ನಮ್ಮ ಮನೆಯವ್ರು ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಾನು ಅಡುಗೆ ಮಾಡ್ತಿದ್ದೀನಿ, ಒಂಚೂರು ಹೆಲ್ಪ್ ಮಾಡೋಣ ಅಂತಲೂ ಇಲ್ಲ. ಸುಮ್ಮನೆ ಅವ್ರು ಬಂದು ಕೈ ಇಕ್ಕಿದ್ರೆ ಟೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಬಂದು ಅವಾಗವಾಗ ಹಿಂಗೆ ಕೈ ಇಟ್ಬಿಟ್ಟು ಹೋಗ್ತಾರೆ. ಫೈನಲಿ ನೋಡಿ ರೆಡಿ ಆಯಿತು. ಆದರೆ ಇದಕ್ಕೆ ಹೆಸರು ಮಾತ್ರ ಗೊತ್ತಿಲ್ಲ. ಇನ್ನು ಮುದ್ದೆ ಆಮೇಲೆ ಚಿಕನ್ ಸಾಂಬಾರು ರೆಡಿ ಆಯಿತು. ಊಟನೂ ಮಾಡ್ತಾಯಿದ್ದೀವಿ. ನೀವು ಬನ್ನಿ ಗೈಸ್, ಊಟ ಮಾಡೋಣ. ಇವರೇನು ಬರೀ ಇವರೇ ತಿಂತಾಯಿದ್ದಾರೆ, ನಮ್ಮನ್ನು ಅಟ್ಲೀಸ್ಟ್ ಮಾತಿಗಾದರೂ ಕರೆಯಲ್ಲ ಅಂದ್ಕೋಬೇಡಿ, ಬನ್ನಿ ನೀವು ಊಟ ಮಾಡೋಣ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನನಗೆ ಸ್ವಲ್ಪ ಎಲೆ ಅಡಿಕೆ ಹಾಕ್ಕೊಳ್ಳೋಣ ಅನ್ನಿಸ್ತು. ಅಂದರೆ ನಾನೇನು ಡೈಲಿ ಹಾಕ್ಕೊಳ್ಳಲ್ಲ, ಈ ಥರ ಚಿಕನ್ ಏನಾದರೂ ತಿಂದಾಗ ಹಾಕ್ಕೋಬೇಕು ಅನಿಸುತ್ತೆ. ಆವಾಗ ಇನ್ನೇನು ಅಡಿಕೆ ಮನೆಯಲ್ಲೇ ಇರುತ್ತೆ, ಹೋಗಿ ಎಲೆ ತೊಗೊಂಬಂದು ಎಲೆ ಅಡಿಕೆ ಹಾಕ್ಕೊಳ್ಳೋಣ ಅಂತ ಹೇಳಿ ಬಂದೆ. ಇನ್ನು ನನ್ನ ತಮ್ಮ ನಮ್ಮ ಮನೆಯವರು ಊಟ ಮಾಡಿಬಿಟ್ಟು ಅವರು ಸ್ವಲ್ಪ ಆ ಕಡೆ ಈ ಕಡೆ ಎಳಿಬೇಕಲ್ಲ ಅಂತ
ನೋಡಕ್ಕ ನೀನು.
ಇಲ್ಲ, ನನಗೆ ದರ್ಶನ್ ಅಂದರೆ ಇಷ್ಟ.
ಹೇಳಿ ವಾಕ್ ಮಾಡ್ತಾ ಇದ್ದಾನೆ.
ಏಯ್, ಸುಮ್ನೆ ಹೋಗು.
ಇನ್ನು ಇವನು ದರ್ಶು ಆರಾಮಾಗಿ ಕೂತ್ಕೊಂಡು ಅವ್ರದ್ದು ಒತ್ತಡಕ್ಕೂ ಜೋರಾಗೇ ಐತೆ.
ಏ
ಅವನು ಊಟ ಮಾಡಿಕೊಂಡು ಆಚೆ ಕೂತ್ಕೊಂಡಿದ್ದ, ಅಂಗಡಿ ನೋಡ್ಕೊತಾನೆ.
ನೋ, ಅವನಿಗೆ ಅವನಿಗೆ ಹುಡ್ಗಿರ್ ನೋಡ್ತಾರಂತ ಭಯ.
ನಾವು ಇಲ್ಲೇ ಸ್ವಲ್ಪ ಮಾತಾಡ್ತಾ ಇದ್ವಿ. ಅವನು ಈ ಸಲ ಎಸ್ ಎಲ್ ಸಿ ಎಕ್ಸಾಮ್ ಎಲ್ಲ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಗಾಮಳೆ ಎಲ್ಲ ಹುಡ್ಗಿರು.
ಇನ್ನು ಮಕ್ಕಳು ನೋಡಿ ಸ್ಕೂಲ್ ರಜಾ ಬಿಟ್ಟಿರೋದಕ್ಕೆ ಆಟನೇ ಅವ್ರು ಅಡ್ಡ ಮಾಡ್ಕೊಂಬಿಟ್ಟಿದ್ದಾರೆ. ಅಂದರೆ ಆಟ ಆಡೋ ಇದು ಇದು ಮಾಡ್ಕೊಂಡಿದ್ದಾರೆ. ಆಟದಲ್ಲೇ ಎಲ್ಲ ಕೂತ್ಕೊಂಡು ಎಲ್ಲ ಒಂಥರ ಮಕ್ಕಳೇ ಚಂದ. ಹುಡುಗರು ಹುಡುಗರು ಸೇರಿದ್ರೆ ನೋಡಿ ಏನು ಚೇಷ್ಟೆ ಮಾಡ್ತಾನೆ, ಅದನ್ನ ಹಿಡ್ಕೊಂಡು <laughs> ಜಗೆ ಬೀಳ್ತಾ ಇದ್ದರೆ ಎಲ್ಲಿ ಉಳ್ಕೊಳ್ಳಲ್ಲ ಈ ಕಡೆಗೆ. ಯಾವ ಥರ ಮಾಡ್ತಾರೆ ಅಂದರೆ ಮಕ್ಕಳು ತುಂಬಾ ಕಷ್ಟ ಒಂದೊಂದು ಟೈಮಲ್ಲಿ ಇವ್ರನ್ನೆಲ್ಲ ಸಂಭಾಳ್ಸೋದು. ಸ್ಕೂಲಲ್ಲಿ ಟೀಚರ್ಸ್ ಅದು ಯಾವ ಥರ ನೋಡ್ಕೋತಿದ್ರೋ ಏನೋ. ನೋಡಿ ಸ್ಕೂಲಲ್ಲಿ ಟೀಚರ್ಸ್ ಮಾತ್ರ ಬರ್ತಾ ಇದ್ದಾರೆ, ಪೇಪರ್ ಕರೆಕ್ಷನ್ ಅದು ಇದು ಇರುತ್ತೆ ಅಂತ. ಇನ್ನು ಮಕ್ಕಳಿಗೆಲ್ಲ ಫುಲ್ ರಜಾ ರಜಾ. ಇನ್ನು ಇವ್ನು ನೋಡಿ ಎಕ್ಸಾಮ್ ಇಟ್ಕೊಂಡು ಯಾವ ಥರ ಮಲ್ಕೊಂಡು ಉಳ್ಳಾಡ್ತಾವನೆ ಅಂದರೆ ಎಲ್ಲರ ಜೊತೆ ಮಾತಾಡಿಕೊಂಡು. ನಾನು ಆಂಟಿ ಇಲ್ಲಿ ಎಲೆ ಅಡಿಕೆ ಹಾಕ್ಕೊಂಡು ಕೂತಿದ್ದೀವಿ. ಅವನು ಆರಾಮಾಗಿ ಮಾತಾಡ್ಕೊಂಡಿದ್ದಾನೆ ಎಕ್ಸಾಮ್ ಇಟ್ಕೊಂಡು. ಇನ್ನು ಅವನು ಓದೋದೇ ಯಾವಾಗಲೋ ಒಂದೊಂದು ಸಲ ಓದ್ತಾನೆ, ಆದರೂ ಚೆನ್ನಾಗಿ ಓದ್ತಾನೆ, ಪರವಾಗಿಲ್ಲ, ಒಳ್ಳೆ ಹುಡುಗನೇ. ಇನ್ನು ಸಂಜೆ ಆಯಿತು ಗೈಸ್. ಸಂಜೆ ಆದರೆ ಸಾಕು I P ಎಲ್ಲು ಯಾಕಾರ ಬಂತು ಅನಿಸುತ್ತೆ ನೋಡಿ.
ಎಕ್ಸಾಮ್ ಎಕ್ಸಾಮ್ ಅಂತೀಯಕ್ಕ, ಸುಮ್ಮನಿರಕ್ಕ, ಫಸ್ಟ್ ಕ್ರಿಕೆಟ್ ನೋಡೋಣ ಅಂತಾನೆ ಇವನಾದರೆ. ನಮ್ಮನೆಯವರು ಅದರೊಳಗೆ ಮುಳುಗೋಗಿರ್ತಾರೆ. I P L ಬಂದರೆ ಸಾಕು, ಇನ್ನು ಮ್ಯಾಚ್ ಮುಗಿಯೋವರೆಗೂ ಟಿ ವಿ ಅಂತೂ ಆಫ್ ಆಗಲ್ಲ. ಮ್ಯಾಚ್ ಮುಗಿಬೇಕು, ಯಾರೋ ಒಬ್ಬರು ಗೆಲ್ಲಬೇಕು, ಯಾರಾದರೂ ಸೋಲಬೇಕು, ಆವಾಗಲೇ ಟಿ ವಿ ಆಫ್ ಆಗೋದು. ನಮ್ಮನೇಲಿ ಅಂತ ಅಲ್ಲ, ಎಲ್ಲರ ಮನೇಲೂ ಕ್ರಿಕೆಟ್ ಪ್ರಿಯರು ಒಬ್ಬರು ಇದ್ದೇ ಇರ್ತಾರೆ.
ಪ್ರಧಾನಿಗೂ ಬರ್ತಾ ಇಲ್ಲ.
ಹಾಗೆ ನಮ್ಮ ಮನೇಲೂ ಒಬ್ಬರಿದ್ದಾರೆ, ನಮ್ಮ ಪಕ್ಕದ ಮನೇಲೂ ಇಬ್ಬರಿದ್ದಾರೆ ಗೈಸ್ ಕ್ರಿಕೆಟ್ ಪ್ರಿಯರು. ಒಂದು ಅಂಕಲು, ಇನ್ನೊಂದು ದರ್ಶು.
ಅವನೇ ಚಿಕ್ಕ ಹುಡುಗ ಅವನು.
ಸಿಕ್ಕಾಪಟ್ಟೆ ಇಷ್ಟ ಅವರಿಗೆ ಕ್ರಿಕೆಟ್ ಅಂದರೆ. ಅಂಕಲ್ಗಂತೂ ಕ್ರಿಕೆಟ್ ಅಂದರೆ ಹುಚ್ಚು, ಆ ಥರ ನೋಡ್ತಾರೆ. ಅಂದರೆ ನೋಡ್ತಾ ಇರ್ತಾರೆ ಕಾಮನಾಗಿ, ಟಿ ವಿಲಿ ಇಲ್ಲ ಅಂದರೂ ಮೊಬೈಲಲ್ಲಾದರೂ ನೋಡ್ತಾರೆ.
ಯಾರು ಇಂಡಿಯಾ ಟೀಮಲ್ಲಿ ಆಡ್ತಾನೆ, ಯಾವ ಟೀಮಲ್ಲಿ ಅವನು? ಹೌದಾ?
ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ಕೊಂಡು ನೋಡ್ತಾರೆ, ಬೋರ್ ಅನಿಸಲ್ಲ.
ಪ್ರಧಾನಿ ಅಲ್ಲ ಕಣ, ಅವನು ಇನ್ನೊಬ್ಬ.
ಇನ್ನು ಅವರೆಲ್ಲ ಕ್ರಿಕೆಟ್ ನೋಡ್ತಿದ್ರೆ ಗೈಸ್ ನನಗೇನು ಕೆಲಸ ಅಲ್ಲಿ, ನಾನು ನೋಡಿ ಬಂದು ಆಚೆ ನಿಂತ್ಬಿಟ್ಟಿದ್ದೀನಿ ಗೈಸ್.
ಹ್ಞೂ. ಎರಡು ಸಿಕ್ಸ್ ಹೊಡೆದ್ರೆ ಅಂತ ಹೇಳೋನು
ನನಗೆ ಕ್ರಿಕೆಟ್ ಅಂದರೆ ತಲೆಗೆ ಹೋಗಲ್ಲ, ಅಷ್ಟು ನೋಡೋಕ್ಕೂ ಏನು ಇಂಟ್ರೆಸ್ಟ್ ಇರಲ್ಲ.
ನೋಡಲ್ಲ.
ಗಂಡು ಮಕ್ಳಿಗೆ ಇಷ್ಟ ಆಗುತ್ತೆ, ಹೆಣ್ಮಕ್ಳೂ ಕ್ರಿಕೆಟ್ ಲವರ್ಸ್ ಇದ್ದಾರೆ, ಬಟ್ ನನಗೆ ಅಷ್ಟೊಂದು ಲೈಕ್ ಆಗಲ್ಲ. ಅದಕ್ಕೋಸ್ಕರ ನಾನು ಆಚೆ ಬಂದು ಆರಾಮಾಗಿ ವಾಕ್ ಮಾಡಿಕೊಂಡು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ವಾಕ್ ಮಾಡ್ಕೊಂಡು ಓಡಾಡ್ತಾಯಿದ್ದೀನಿ ಅಷ್ಟೇ. ಕ್ರಿಕೆಟ್ ಎಲ್ಲ ನೋಡಲೇಬೇಕು ಅಂತ ಏನು ಅನಿಸಲ್ಲ ನನಗೆ. ಅದಕ್ಕೋಸ್ಕರ ಪಾಪ I P L ಇದ್ದಾಗ ಅಷ್ಟೇ ನೋಡ್ತಾರಲ್ಲ, ಬಿಟ್ಕೊಟ್ಬಿಟ್ಟಿದ್ದೀನಿ ಗೈಸ್ ಅವರಿಗೆ ಟಿ ವಿನ. ಇನ್ನು ಬಾಕಿ ಟೈಮಲ್ಲೆಲ್ಲ ನಾನು ಆಕ್ಯುಪೈ ಮಾಡ್ಕೊಂಡಿರ್ತೀನಿ. ಅದಕ್ಕೋಸ್ಕರ I P L match ಅಂತ ಏನಾದರೂ ಇದ್ದಾಗ ಅವರಿಗಷ್ಟೇ ಟಿ ವಿ ಬಿಟ್ಕೊಟ್ಟಿದ್ದೀನಿ. ಇನ್ನು ಹೊರ್ಗಡೆ ತಣ್ಣಗೆ ಗಾಳಿ ಬರ್ತಾಯಿತ್ತು, ಅದಕ್ಕೋಸ್ಕರ ಆಚೆ ಸ್ವಲ್ಪ ವಾಕ್ ಮಾಡ್ತಾಯಿದ್ದೀನಿ. ಹಾಗೆ ಇದು ನೆಕ್ಸ್ಟ್ ಡೇಗೆ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಬೆಳಿಗ್ಗೆನೇ ಕಾಫಿಯಿಂದನೇ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ವ್ಲಾಗ. ನಾನು ಆಲ್ರೆಡಿ ಕಾಫಿ ಎಲ್ಲ ಮಾಡಿ ನಮ್ಮ ಮನೆಯವ್ರಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ
ರೆಡಿಯಾಗಿ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ.
ಡ್ಯೂಟಿಗೆ ಹೊರಡೋದಕ್ಕೆ. ಅವ್ರು ಇವತ್ತು ಬೇಗನೆ ಹೊರಡ್ತಾ ಇದ್ದಾರೆ, ಹಾಗಾಗಿ ನಾಷ್ಟ ಏನು ಮಾಡಿಲ್ಲ. ಸ್ವಲ್ಪ ಕಾಫಿ ಕುಡ್ಕೊಂಡು ಆಮೇಲೆ ಸ್ವಲ್ಪ ಗಂಜಿ ಕುಡ್ಕೊಂಡು ಡ್ಯೂಟಿಗೆ ಹೊರಟ್ಬಿಡ್ತಾರೆ. ನಾನು ಅಷ್ಟೇ ಕಾಫಿ ಕುಡ್ಕೊಂಡು ಇನ್ನು ಅವರಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಡ್ಯೂಟಿಗೆ ಕಳಿಸ್ಕೊಡೋದು. ಅಂದರೆ ಅವ್ರು ಏನೇ ಏನಿಲ್ಲ, ಕಂಪಲ್ಸರಿ ಟೂ ಲೀಟರ್ ಬಾಟ್ಲಲ್ಲಿ ನೀರು, ಆಮೇಲೆ ಒಂದು ಟವಲ್ಲು. ಸೆಕೆಗಾಲ ಅಲ್ವಾ, ವೈಟ್ ಡ್ರೆಸ್ಸಿಗೆಲ್ಲ ಆಗೋಗ್ಬಿಡುತ್ತೆ ಸೆಕೆ ಅಂತೇಳಿ ಟವಲ್ ನಾನು ಆಗಾಗ ಗಾಡೀಲಿ ಇರುತ್ತೆ, ಅದನ್ನು ಚೇಂಜ್ ಮಾಡ್ತಾಯಿರ್ತೀನಿ. ಅವರಿಗೆ ಸ್ಮೂತ್ ಟವಲ್ಸ್ ಬೇಕಾಗುತ್ತೆ ಗಾಡಿಗೆ ಓಡಿಸುವಾಗ ಒರೆಸ್ಕೊಳ್ಳೋಕ್ಕೆ ಎಲ್ಲನ, ಸೆಕೆ ಆಗದಾಗ ಮುಖ ಒರ್ಸೋಕ್ಕೂ ಎಲ್ಲನೂ ಅವರಿಗೆ ವಾಟರು ಮತ್ತು ಟವಲ್ ಕಂಪಲ್ಸರಿ ಕೊಡ್ತೀನಿ. ಇನ್ನು ಇವರು ಗಾಡಿ ಒರೆಸ್ತಾ ಇದ್ದಾರೆ ಗೈಸ್, ಆಲ್ರೆಡಿ ಟೈಮ್ ಆಗೋಗಿದೆ. ಗಾಡಿ ಎಲ್ಲ ಒರೆಸ್ಕೊಂಡು ರೆಡಿಯಾಗಿ ಡ್ಯೂಟಿಗೆ ಹೊರಡ್ತಾ ಇದ್ದಾರೆ. ಅವ್ರನ್ನೂ ಡ್ಯೂಟಿಗೆ ಕಳಿಸ್ಬಿಟ್ಟು ನಾನು ಮನೆಗೆ ಹೋಗಿ ರೆಡಿಯಾಗಿ ನಾನು ಇನ್ನು ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Take care, bye.